ಸಂತೋಷದಿಂದಿರುವುದಕ್ಕಾಗಿ, ಸಂತೋಷಕ್ಕಾಗಿ ಈ ನಾಲ್ಕನ್ನು ಕೊಡಿ. ಮೊದಲನೇದಾಗಿ ಸಮಯವನ್ನು ದೇವರಿಗೆ ಕೊಡಿರಿ. ಎರಡನೇದಾಗಿ ನಿಮ್ಮ ಸಂತಾನವನ್ನು ಕೊಡಿರಿ. ಬಂಜೆ ಎಂಬ ಮುದ್ರೆ ಬಿದ್ದಿತ್ತು ಹನ್ನಳಿಗೆ. ಎಷ್ಟೇ ಕಣ್ಣೀರಿಟ್ಟರು, ಎಷ್ಟೇ ಬಾಧೆ ಪಟ್ಟರು ಅವಳಿಗೆ ಮಕ್ಕಳು ಹುಟ್ಟಲಿಲ್ಲ. ಅಂತಹ ಸಮಯದಲ್ಲಿ ಅವಳು ಆಲಯಕ್ಕೆ ಹೋಗ್ತಾಳೆ. ಆಲಯಕ್ಕೆ ಹೋಗಿ ಅಳುತ್ತಾ ಕಣ್ಣೀರನ್ನು ಸುರಿಸಿ ಪ್ರಾರ್ಥನೆ ಮಾಡುತ್ತಾಳೆ, ಅಯ್ಯಾ, ಬಂಜೆಯಾಗಿದ್ದೇನೆ, ಬಂಜೆ ಎಂಬ ಈ ಮುದ್ರೆ ನಾನು ಸಹಿಸ್ಲಿಕ್ಕಾಗ್ತಿಲ್ಲ ದೇವರೇ. ನನ್ನ ಮನೆಯಲ್ಲಿರುವ ನನ್ನ ಸಹೋದರಿ ನನಗೆ ಬಹಳಷ್ಟು ಕಾಡಿಸ್ತಾ ಇದ್ದಾಳೆ. ಸೊಸೈಟಿಯಲ್ಲಿ ಬಹಳ ಅವಮಾನ ಹಾದು ಹೋಗ್ತಿದ್ದೇನೆ ದೇವರೇ, ನನ್ನಿಂದ ಆಗ್ತಾ ಇಲ್ಲ ಈ ಅವಮಾನ ತಾಳಿಕೊಳ್ಳೋದು. ದಯವಿಟ್ಟು ಒಬ್ಬ ಮಗನನ್ನು ಕೊಡು ದೇವರೇ. ನನಗೊಬ್ಬ ಮಗನನ್ನು ಕೊಡುವುದಾದರೆ ಪ್ರಥಮ ಫಲವನ್ನು ನಾನು ನಿಮಗೆ ತಿರುಗಿ ಕೊಡ್ತೇನೆ ದೇವರೇ ಎಂದು ಹೀಗೆ ಹನ್ನ ಪ್ರಾರ್ಥಿಸುತ್ತಾಳೆ. ದೇವರೇನ್ ಮಾಡಿದ್ರು? ಅವಳ ಪ್ರಾರ್ಥನೆಯನ್ನು ಲಾಲಿಸಿದ್ರು. ಒಂದು ಮುದ್ದಾದ ಮಗುವನ್ನು ದೇವರು ಅವಳಿಗೆ ಅನುಗ್ರಹಿಸುತ್ತಾರೆ. ನಿಮಗೊಂದು ಶುಭವಾರ್ತೆ ಹೇಳಲಿಚ್ಛಿಸುತ್ತೇನೆ. ಅದೇನೆಂದರೆ, ಸಂತಾನವನ್ನು ದೇವರಿಗೆ ಅರ್ಪಿಸಿಕೊಡಿರಿ. ಅದೇ ಜರುಗಿತು ಹನ್ನಳ ಜೀವಿತದಲ್ಲಿ. ಹನ್ನಳು ಏನ್ ಮಾಡಿದಳು ಗೊತ್ತಾ? ಮೊದಲು ದೇವರಿಗೆ ಬೇಡಿಕೊಳ್ತಾಳೆ, ದೇವರೇ ಕೊಡು ಎಂದು ಬೇಡಿಕೊಳ್ಳುತ್ತಾಳೆ. ಸಂತಾನ ಕೊಡು ಅಂತಾಳೆ, ಒಬ್ಬ ಮಗನನ್ನು ಕೊಡು ಅಂತಾಳೆ. ಆಯ್ತು ಮಗಳೇ, ನಿನಗೊಬ್ಬ ಮಗನನ್ನು ಕೊಟ್ಟಿದ್ದೇನೆ ಅಂದುಕೋ, ಆಗ ನೀನೇನ್ ಮಾಡುತ್ತೀ? ಆ ನನ್ನ ಮಗನನ್ನು ನಾನು ತಿರುಗಿ ನಿನಗೆ ಕೊಡುತ್ತೇನೆ. ಆ ದಿನ ಆ ತಾಯಿ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತಾಳೆ, ನನ್ನ ಸಂತಾನವನ್ನು ದೇವರಿಗೆ ಸೇವೆಗೆ ಅರ್ಪಿಸಿ ಕೊಡುತ್ತೇನೆಂದು. ಈ ದಿನ ನಿಮ್ಮ ಕುಟುಂಬದಲ್ಲಿಯೂ ದೇವರು ಒಬ್ಬ ಮಗನನ್ನಾಗಲಿ, ಇಬ್ಬರು ಮಕ್ಕಳನ್ನಾಗಲಿ, ಮೂರು ಮಕ್ಕಳನ್ನಾಗಲಿ, ನಾಲ್ಕು ಮಕ್ಕಳನ್ನಾಗಲಿ ಕೊಟ್ಟಿರ್ತಾರೆ. ಹೇಳ್ತಿದ್ದೇನೆ, ಕ್ರೈಸ್ತಿಯ ಸಮಾಜವೇ, ನಮ್ಮಲ್ಲಿ ಎಷ್ಟು ಜನ ದೇವರಿಗೆ ಸಂತಾನ ಅರ್ಪಿಸಿಕೊಟ್ಟವರಾಗಿದ್ದೀರಿ? ವಿಮೋಚನೆ ಕಾಂಡ ಹದಿಮೂರನೇ ಅಧ್ಯಾಯ ಮೊದಲ ಎರಡು ವಚನ ನೋಡೋಣ. ಇದಲ್ಲದೆ ಯೆಹೋವನು ಮೋಶೆಗೆ ಇಂತೆಂದನು, ಇಸ್ರಾಯೇಲ್ಯರು ಮನುಷ್ಯರೊಳಗಾಗಲಿ ಪಶುಗಳೊಳಗಾಗಲಿ ಪ್ರಥಮ ಗರ್ಭವನ್ನು, ಅಂದರೆ ಪ್ರತಿ ಚೊಚ್ಚಲಾಗಿ ಹುಟ್ಟಿದ್ದೆಲ್ಲವನ್ನು ನನಗೆ ಸಮರ್ಪಿಸಿಕೊಡಬೇಕು. ಏನಂತಿದೆ? ಸಂತಾನವನ್ನು ಸಮರ್ಪಿಸಿರಿ ಅಂತ ಇದೆ. ಈ ಬೈಬಲನ್ನು ಅನೇಕ ಲಕ್ಷಾಂತರ ಜನರಿಗೆ ಅರ್ಥಗರ್ಭಿತವಾಗಿ ಬೈಬಲನ್ನು ಬರೆದು ಕೊಟ್ಟಿರುವಂತಹ ಒಬ್ಬ ದೈವ ಸೇವಕರು, ಅವರ ಹೆಸರೇನೆಂದರೆ ಸಿ ಐ ಸ್ಕೋಫೀಲ್ಡ್. ಮರೆಯಬೇಡಿರಿ, ನಿಮಗೆ ಎಂದೇ ಆಗಲಿ ಸಿ ಐ ಸ್ಕೋಫೀಲ್ಡ್ ಅವರ ಬೈಬಲ್ ಸಿಗುವುದಾದರೆ ತಪ್ಪದೆ ಕೊಂಡುಕೊಳ್ಳಿರಿ, ಅದು ಚೆನ್ನಾಗಿರುತ್ತೆ. ಈ ಸ್ಕೋಫೀಲ್ಡ್ ಎಂಬ ದೊಡ್ಡ ದೈವ ಸೇವಕರು ಪ್ರಪಂಚಕ್ಕೆ ದೊಡ್ಡ ಸತ್ಯವೇದವನ್ನು ಬರೆದು ಕೊಡುತ್ತಾರೆ. ಆದರೆ ಅವರ ಸ್ಟೋರಿ ಹೇಗಿದೆ ಗೊತ್ತಾ? ಒಂದು ಕಾಲದಲ್ಲಿ ಅವರು ಕುಡುಕನಾಗಿದ್ರು. ಒಬ್ಬ ಲಾಯರ್ ಆಗಿದ್ದು ಬಹಳಷ್ಟು ದುಡ್ಡು ಸಂಪಾದಿಸಿ ಬಹಳಷ್ಟು ಕುಡಿಯುತ್ತಾ ಇದ್ರು, ಕುಡಿದು ತೂಗಾಡುತ್ತಾ ಇದ್ರು. ಅಂತಹ ವ್ಯಕ್ತಿಯ ಬಳಿಗೆ ಒಂದು ದಿನ ಒಬ್ಬ ಕಸ್ಟಮರ್ ಬರುತ್ತಾನೆ, ತನ್ನ ಕೇಸ್ ವಿಷಯದಲ್ಲಿ ಚರ್ಚಿಸುತ್ತಾನೆ. ಆ ನಂತರ ಆ ಸಿ ಐ ಸ್ಕೋಫೀಲ್ಡ್ ಎನ್ನುವಂತಹ ಆ ಲಾಯರ್ ಅವರಿಗೆ, ಅಯ್ಯ, ನೀವು ಎಷ್ಟೋ ಮಹಾಜ್ಞಾನಿಯಾಗಿದ್ದೀರಿ, ಎಷ್ಟೋ ಚೆನ್ನಾಗಿ ನೀವು ಕೇಸುಗಳನ್ನು ವಾದಿಸುತ್ತೀರಿ, ಯಾಕೆ ನೀವು ಯೇಸುವಿನಲ್ಲಿ ನಂಬಿಕೆ ಇಡಬಾರದು, ಯಾಕೆ ನೀವು ದೇವರನ್ನು ನಂಬಬಾರದು ಅಂದಾಗ ಸ್ಕೋಫೀಲ್ಡ್ ಹೇಳಿರುವ ಮಾತೇನು ಗೊತ್ತಾ? ನಿಮ್ಮ ದೇವರು ಪಾಪಿಗಳನ್ನು ಶಿಕ್ಷಿಸುತ್ತಾರಲ್ಲವೋ? ಕುಡುಕರನ್ನು, ಕೊಲೆಗಾರರನ್ನು, ಅಲೆಮಾರಿಗಳನ್ನು, ವೇಶ್ಯರನ್ನು, ಇವರೆಲ್ಲರನ್ನು ನರಕಕ್ಕೆ ಕಳಿಸಿಕೊಡ್ತಾರಲ್ಲವೇ ಎಂದು ಈ ರೀತಿ ಮಾತಾಡುತ್ತಿರುವಾಗ ಅಲ್ಲಿಗೆ ಬಂದಂತಹ ಕಸ್ಟಮರ್ ಹೇಳಿರೋ ಮಾತೇನು ಗೊತ್ತಾ? ನಿಮ್ಗೆ ಯಾರೋ ತಪ್ಪಾಗಿ ಹೇಳಿದ್ದಾರೆ ಸಾರ್, ನಶಿಸಿ ಹೋಗುವಂತಹ ಪಾಪಿಯನ್ನು ಹುಡುಕಿ ರಕ್ಷಿಸುವುದಕ್ಕಾಗಿಯೇ ನನ್ನ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾರೆ ಎಂದು ಹೇಳ್ದ. ಆತನು ಪಾಪಿಯನ್ನು ದ್ವೇಷಿಸುವ ಆತನಲ್ಲ, ಪಾಪವನ್ನು ದ್ವೇಷಿಸುವ ಆತನಾಗಿದ್ದಾನೆ. ಪಾಪಿಗೆ ಪ್ರಾಣದಷ್ಟು ಪ್ರೀತಿಸುವ ಆತನಾಗಿದ್ದಾನೆ. ಪಾಪಿಗೆ ತನ್ನ ಪ್ರಾಣವನ್ನೇ ಧಾರೆ ಎರೆದಿದ್ದಾನೆ. ಆ ಮಾತು ಕೇಳ್ತಾ ಇರುವಾಗ ಲಾಯರ್ ಆಗಿರುವ ಸ್ಕೋಫೀಲ್ಡ್ ಅವರ ಮನಸ್ಸು ಕರಗುತ್ತದೆ. ಹಾಗಾದರೆ ಈಗ ನನಗೇನ್ ಮಾಡೋಣತೀರಿ? ಇದ್ದ ಸ್ಥಳದಲ್ಲಿಯೇ ನಿಮ್ಮ ಜೀವಿತ ಕರ್ತನಿಗೆ ಒಪ್ಪಿಸಿಕೊಡಿರಿ. ಅದೇ ಸಮಯದಲ್ಲಿ ಮೊಳಕಾಲೂರಿ ಪ್ರಾರ್ಥಿಸಿದ್ರು. ಅದೇ ಸಮಯದಲ್ಲಿ ಯೇಸು ಕ್ರಿಸ್ತನನ್ನು ತನ್ನ ರಕ್ಷಕನನ್ನಾಗಿ ತನ್ನ ಹೃದಯದೊಳಗೆ ಅಂಗೀಕರಿಸಿದ್ರು. ಎಷ್ಟೋ ಸಂತೋಷ, ಆನಂದ ಉಂಟಾಯ್ತು. ನೇರವಾಗಿ ತನ್ನ ಮನೆಗೆ ಹೋಗ್ತಾರೆ. ಹೋಗಿ ತನ್ನ ತಂದೆಗೆ ಹೇಳ್ತಾರೆ, ಡ್ಯಾಡಿ, ನಿಮಗೊಂದು ಗುಡ್ ನ್ಯೂಸ್. ಯಾವುದು ಮಗ ಗುಡ್ ನ್ಯೂಸ್? ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ್ದೇನೆ. ಅಷ್ಟು ಮಾತ್ರವಲ್ಲ, ಪ್ರಾರ್ಥಿಸುತ್ತಿರುವಾಗ ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ, ಲಾಯರ್ ಆಗಿರುವ ನಿನ್ನ ಪ್ರೊಫೆಷನ್ ಅನ್ನು ಬಿಟ್ಟು ಬಿಡು, ನನ್ನ ಸುವಾರ್ತೆ ಸೇವೆ ಮಾಡು ಎಂದು ಯೇಸು ಪ್ರೇರೇಪಿಸಿರುವುದರಿಂದ ಅಪ್ಪಾ, ನಾನು ರಕ್ಷಿಸಲ್ಪಡುವುದು ಮಾತ್ರವಲ್ಲ, ನಿಮ್ಮ ಸಂತಾನವಾಗಿರುವ ನಾನು ಸೇವಕನಾಗಿ ನನ್ನ ಜೀವಿತ ಪ್ರಾರಂಭಿಸುತ್ತಿದ್ದೇನೆ ಅಪ್ಪಾ ಎಂದು ಹೀಗೆ ಎಷ್ಟೋ ಸಂತೋಷದಿಂದ ತನ್ನ ತಂದೆಯ ಬಳಿಗೆ ಬಂದು ಈ ಸ್ಕೋಫೀಲ್ಡ್ ಅವರು ಹೇಳಿದ್ರೆ ತಂದೆಯ ಮುಖದಲ್ಲಿ ಯಾವ ಸಂತೋಷ ಇರಲಿಲ್ಲ. ಆಯ್ತು, ಒಳ್ಳೇದು ಮಗನೇ, ಬಹಳ ಸಂತೋಷ, ಒಳ್ಳೇದು ಅಂದ್ರು. ಅದೇನಪ್ಪ, ಕುಡುಕನಾಗಿದ್ದೆ, ಇಷ್ಟಾನುಸಾರವಾಗಿ ಜೀವಿಸುವವನಾಗಿದ್ದೆ, ಈಗ ಬದಲಾಗಿದ್ದೇನೆ, ನನ್ನ ಜೀವಿತ ಸೇವೆಗೆ ಅರ್ಪಿಸಿಕೊಟ್ಟಿದ್ದೇನೆ ಎಂದು ಹೇಳಿದ್ರೆ ನೀನು ಎದ್ದು ಕುಣಿದಾಡ್ತಿ ಅಂದ್ಕೊಂಡೆ ಅಪ್ಪ, ನೀನೇನಪ್ಪ ಸಿಂಪಲ್ ಆಗಿ ಸಂತೋಷ ಮಗನೇ ಅಂತ ಹೇಳ್ದಿ. ಆಗ ಆ ತಂದೆ ಹೇಳ್ತಾನೆ, ನೀನು ಈ ದಿನ ಬಂದು ಸೇವೆ ಮಾಡ್ತೇನೆ ಅನ್ನುತ್ತಾ ಇದ್ದಿ, ನಿನ್ನನ್ನು ನಿನ್ನ ತಾಯಿ ಒಂಬತ್ತು ತಿಂಗಳು ಹೊತ್ತು ನಿನಗೆ ಜನ್ಮ ಕೊಡುವುದಕ್ಕಿಂತ ಮುಂಚೆ ನನಗೆ ಹೇಳಿದ್ದೇನು ಗೊತ್ತಾ? ಅರೀ, ದೇವರು ನಮಗೆ ಒಬ್ಬ ಮಗನನ್ನು ಕೊಡ್ಲಿಕ್ಕಿದ್ದಾರೆ. ಆ ಸಂತಾನವನ್ನು ನಾವು ದೇವರಿಗೆ ಸಮರ್ಪಿಸಿಕೊಡೋಣ. ನಮ್ಮ ಮಗನು ದೇವರನ್ನೇ ಸೇವಿಸಬೇಕು, ದೇವರಿಗೋಸ್ಕರವೇ ಜೀವಿಸಬೇಕು ಎಂದು ಹೀಗೆ ನಿನ್ನ ತಾಯಿ ನೀನು ಹುಟ್ಟುವುದಕ್ಕಿಂತ ಮುಂಚೆಯೇ ದೇವರಿಗೆ ಪ್ರತಿಷ್ಠಿಸಿದ್ದಾಳೆ ಮಗನೇ, ಅರ್ಪಿಸಿಕೊಟ್ಟಿದ್ದಾಳೆ ಮಗನೇ. ಆ ದಿನವೇ ನಮಗೆ ಗೊತ್ತು ನೀನು ದೇವರಿಗೆ ಪ್ರತಿಷ್ಠಿಸಲ್ಪಟ್ಟವನಾಗಿದೆ ಎಂದು, ದೇವರಿಗೆ ಸಮರ್ಪಿಸಲ್ಪಟ್ಟವನಾಗಿದೆ ಎಂದು. ಹಾಗೆ ದೇವರಿಗೆ ಪ್ರತಿಷ್ಠಿಸಲ್ಪಟ್ಟು ಸಮರ್ಪಿಸಲ್ಪಟ್ಟಂತಹ ನೀನು ನೀನು ದಿನೇ ದಿನೇ ದೇವರಿಂದ ದೂರವಾಗುತ್ತಾ ಲೋಕಕ್ಕೆ ನಿಕಟವಾಗುತ್ತಾ ಇರುವಾಗ ನಾವ್ಯಾಕೆ ಚಿಂತೆ ಆಗಲಿ ಭಯ ಆಗಲಿ ಪಡಲಿಲ್ಲವೆಂದರೆ, ನಿನ್ನನ್ನು ಆ ದಿನವೇ ನಾವು ದೇವರಿಗೆ ಸಮರ್ಪಿಸಿಕೊಟ್ಟಿರೋದ್ರಿಂದ ನೀನು ಎಷ್ಟೇ ದೇವರಿಂದ ದೂರವಾದರೂ ಆ ದೇವರು ನಿನ್ನನ್ನು ಒಂದು ದಿವಸ ದರ್ಶಿಸುತ್ತಾರೆ, ನಿನ್ನ ಜೀವಿತ ದೇವರು ತನ್ನ ಕೈಗೆ ತೆಗೆದುಕೊಳ್ಳುತ್ತಾರೆ ಎಂಬ ನಂಬಿಕೆ ನಮಗಿದೆ. ಈ ದಿನ ನಮ್ಮ ಮಧ್ಯೆ ಯಾವುದೇ ತಂದೆಯಾಗಲಿ ಯಾವುದೇ ತಾಯಿ ಆಗಲಿ ಇದ್ದೀರಾ? ದೇವರು ನಿಮಗೆ ಕೊಟ್ಟ ಸಂತಾನವನ್ನು ನೀವು ದೇವರಿಗೆ ಸಮರ್ಪಿಸಿಕೊಟ್ಟಿದ್ದೀರಾ? ಹಾಗಾದರೆ ಚಿಂತಿಸಬೇಡಿ. ಈ ದಿನ ನಿಮ್ಮ ಮಕ್ಕಳ ಜೀವಿತದಲ್ಲಿ ಏರಿಳಿತ ಇರಬಹುದು. ಈ ದಿನ ನಿಮ್ಮ ಮಕ್ಕಳು ಸ್ವಲ್ಪ ನಿಮಗೆ ತಿರುಗಿ ಬೀಳುವಂತೆಯೂ, ನಿಮ್ಮ ಮಾತು ಕೇಳಲಾರದಂತೆಯೂ, ಇಲ್ಲವೇ ನಿಮ್ಮಿಂದ ದೂರವಾಗುವಂತೆಯೂ, ದಾರಿ ತಪ್ಪಿದಂತೆಯೂ ಕಾಣಿಸಬಹುದು. ನಿಮ್ಮ ಮಗನನ್ನಾಗಲಿ ಮಗಳನ್ನಾಗಲಿ ದೇವರಿಗೆ ಅರ್ಪಿಸಿಕೊಟ್ಟಿರುವುದಾದರೆ ದೇವರಿಗೆ ಗೊತ್ತು ನೀವು ಸಮರ್ಪಿಸಲ್ಪಟ್ಟಂತಹ ನಿಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ತನಗೆ ಉಪಯುಕ್ತವಾದ ಪಾತ್ರೆಯನ್ನಾಗಿ ಯಾವ ರೀತಿಯಾಗಿ ಮಾರ್ಪಡಿಸಿಕೊಳ್ಳಬೇಕೆಂದು ಮಹಾ ದೊಡ್ಡ ದೇವರಿಗೆ ಎಲ್ಲ ಗೊತ್ತು. ಖಚಿತವಾಗಿ ನಿಮ್ಮ ಮಗನನ್ನು, ಖಚಿತವಾಗಿ ನಿಮ್ಮ ಮಗಳನ್ನು ದೇವರು ತಕ್ಕ ಸಮಯದಲ್ಲಿ ಶ್ರೇಷ್ಠವಾದ ಬಲವಾದ ಪಾತ್ರೆಯನ್ನಾಗಿ ಉಪಯೋಗಿಸಿಕೊಳ್ತಾರೆ. ಬ್ರದರ್, ಸ್ವಲ್ಪ ಇರಿ ಬ್ರದರ್, ಹುಟ್ಟಿರುವ ಒಬ್ಬನೇ ಒಬ್ಬ ಮಗನನ್ನು ದೇವರಿಗೆ ಅರ್ಪಿಸಿಕೊಡಬೇಕನ್ನುತ್ತೀರಲ್ಲ ಬ್ರದರ್, ಮತ್ತೆ ನಮ್ಮ ಪರಿಸ್ಥಿತಿ ಏನು? ನೋಡೋಣ ಬನ್ನಿ ನಿಮ್ಮ ಪರಿಸ್ಥಿತಿ ಏನಾಗ್ತದೆಂದು. ಮೊದಲನೇ ಸಮುವೇಲ ಪುಸ್ತಕ ಮೊದಲನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಆ ನಂತರ ಆಕೆಯು ಮೂರು ವರ್ಷದ ಒಂದು ಹೋರಿಯನ್ನು, ಮೂವತ್ತು ಸೇರು ಹಿಟ್ಟನ್ನು, ಒಂದು ತಿತ್ತಿ ದ್ರಾಕ್ಷರಸವನ್ನು ತೆಗೆದುಕೊಂಡು ಪುತ್ರ ಸಹಿತವಾಗಿ ಶಿಲೋವಿನಲ್ಲಿದ್ದ ಆಲಯಕ್ಕೆ ಬಂದಳು. ಇಪ್ಪತ್ತಾರನೇ ವಚನ. ಸ್ವಾಮಿ, ನಿನ್ನ ಜೀವದಾಣೆ, ಮೊದಲು ಯೆಹೋವನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಲ್ಲಿ ನಿನ್ನ ಹತ್ತಿರ ನಿಂತಿರುವ ಸ್ತ್ರೀ ನಾನೇ. ಒಬ್ಬ ಮಗನನ್ನು ದಯಪಾಲಿಸು ಎಂದು ಯೆಹೋವನಿಗೆ ಮಾಡಿಕೊಂಡ ಮನವಿಯ ಪ್ರಕಾರ ಆತನು ಅನುಗ್ರಹಿಸಿದನು. ಹಾಗಾಗಿ ಆ ಮಗನನ್ನು ನಾನು ಯೆಹೋವನಿಗೆ ಪ್ರತಿಷ್ಠಿಸುತ್ತಿದ್ದೇನೆ. ಇವನು ಜೀವದಿಂದಿರುವ ತನಕ ಯೆಹೋವನಿಗೆ ಪ್ರತಿಷ್ಠಿತನಾಗಿರುವನು ಏನಂತೆ ಪ್ರತಿಷ್ಠಿತನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ತನ್ನ ಒಬ್ಬನೇ ಒಬ್ಬ ಮಗನನ್ನು ಆ ತಾಯಿ ದೇವರಿಗೆ ಸಮರ್ಪಿಸಿಕೊಟ್ಟಳು. ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ಹೇಳಿದಂತಹ ತಾಯಿ ದೇವರ ಮುಂದೆ ಕಣ್ಣೀರಿನಿಂದ ಪ್ರಾರ್ಥಿಸಿದಾಗ ದೇವರು ಅವಳಿಗೆ ಸಂತಾನ ಕೊಟ್ಟಾಗ ಮಾತು ಕೊಟ್ಟ ಪ್ರಕಾರವೇ ತನ್ನ ಮಗನನ್ನು ಆ ಆಲಯಕ್ಕೆ ತಂದು ಅರ್ಪಿಸಿಕೊಟ್ಟು ಹೊರಟೋಗ್ತಾಳೆ. ಪ್ರಿಯರೇ, ಏನ್ ಮಾಡಿದರು ದೇವರು? ಅವಳು ತನ್ನ ಒಬ್ಬನೇ ಒಬ್ಬ ಮಗನನ್ನು ಅರ್ಪಿಸಿಕೊಟ್ಟಾಗ ದೇವರೇನ್ ಮಾಡಿದರು? ಓದೋಣ ಬನ್ನಿ. ಎರಡು ಇಪ್ಪತ್ತು.
ಯೆಹೋವನ ಸನ್ನಿಧಿಯಲ್ಲಿ ಮನವಿ ಮಾಡಿಕೊಂಡಾಗ ನಿನಗೆ ದೊರಕಿರುವ ಈ ಸಂತಾನಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಸಂತಾನವನ್ನು ಕೊಡಲಿ ಎಂದು ಏಲಿ ಎಲ್ಕಾನನನ್ನು ಅವನ ಹೆಂಡತಿಯನ್ನು ಆಶೀರ್ವದಿಸಿದನು. ಆನಂತರ ಅವರು ಮನೆಗೆ ಹೋದರು. ಯೆಹೋವನು ಹನ್ನಾಳನ್ನು ಕಟಾಕ್ಷಿಸಿದ್ದರಿಂದ ಅವಳು ಗರ್ಭಿಣಿಯಾಗಿ ಮೂರು ಮಂದಿ ಗಂಡು ಮಕ್ಕಳನ್ನು, ಇಬ್ಬರು ಹೆಣ್ಣು ಮಕ್ಕಳನ್ನು. ಹಲೋ, ಒಬ್ಬ ಮಗನನ್ನು ದೇವರಿಗೆ ಕೊಟ್ಟರೆ ದೇವರು ಎಷ್ಟು ಜನ ಮಕ್ಕಳನ್ನು ಕೊಟ್ಟರು? ಐದು ಮಂದಿ ಮಕ್ಕಳನ್ನು ಕೊಟ್ಟರು. ದೇವರಿಗೆ ಕೊಡುವುದರಲ್ಲಿ ದೊಡ್ಡ ಸಂತೋಷವಿದೆ. ಒಬ್ಬನೇ ಮಗನನ್ನು ಕೊಡ್ತಾಳೆ, ಆದರೆ ದೇವರು ಮೂರು ಮಂದಿ ಗಂಡು ಮಕ್ಕಳನ್ನು, ಇಬ್ಬರು ಹೆಣ್ಮಕ್ಕಳನ್ನು ಕೊಟ್ಟರು. ಸಂತಾನವನ್ನು ದೇವರಿಗೆ ಸಮರ್ಪಿಸಿಕೊಡಿರಿ. ನನ್ನ ತಾಯಿ ಸೇವಕನಾದ ನನಗೆ ದೇವರ ಸೇವೆಗೆ ಸಮರ್ಪಣೆ ಮಾಡಿ ಕೊಡಲಾರದೇ ಇದ್ದಿದ್ದೇ ಆದರೆ ಇಷ್ಟೊಂದು ಅದ್ಭುತವಾದ ಸಭೆಯಾಗಲಿ ಸೇವೆಯಾಗಲಿ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಈ ದಿನ ತಂದೆಯೆಂದರೆ ತಾಯಿಯೆಂದರೆ ನಿಮಗೆ ದೇವರು ಕೊಟ್ಟಿರುವಂತಹ ಮಕ್ಕಳಲ್ಲಿ ಪ್ರಥಮ ಫಲವನ್ನು ದೇವರಿಗೆ ಸಮರ್ಪಿಸಿಕೊಡಿರಿ. ಅದರಲ್ಲಿ ದೊಡ್ಡ ಸಂತೋಷವಿದೆ. ಮೂರನೇದು, ಸಾಕ್ಷಿಯನ್ನು ಕೊಡಿರಿ. ಮೊದಲನೇದಾಗಿ ಸಮಯ ಕೊಡಿರಿ, ಎರಡನೇದಾಗಿ ಸಂತಾನ ಕೊಡಿರಿ, ಮೂರನೇದಾಗಿ ಸಾಕ್ಷಿಯನ್ನು ಕೊಡಿರಿ. ಬೈಬಲಲ್ಲಿ ಒಂದು ಊರಿದೆ ಸಮಾರ್ಯ ಎಂಬುದಾಗಿ. ಅಲ್ಲಿಗೆ ಯೇಸು ಹೋಗ್ತಾರೆ. ಮಧ್ಯಾಹ್ನ ವೇಳೆಯಲ್ಲಿ ಒಬ್ಬ ಸಮಾರ್ಯ ಸ್ತ್ರೀ ಬರ್ತಾಳೆ. ಅವಳೊಬ್ಬ ವೇಶ್ಯೆ. ಅವಳ ಮನೆಯಲ್ಲಿ ಒಬ್ಬ ಪುರುಷನಿದ್ದಾನೆ. ನೀರು ಅವಳಿಗೆ ಬೇಕಾಗಿರುವುದರಿಂದ ನೀರು ಸೇದಲು ಆ ಬಾವಿಗೆ ಬರುತ್ತಾಳೆ. ಯೇಸು ಕ್ರಿಸ್ತನು ಆಕೆಗೋಸ್ಕರ ಕಾದುಕೊಂಡಿದ್ರು. ಆಕೆ ಬಂದಾಗ ಆಕೆಯ ಬದುಕನ್ನೆಲ್ಲ ಯೇಸು ಬಯಲ್ಪಡಿಸಿದ್ರು. ಯಾವಾಗ ಯೇಸು ಅವಳ ಬದುಕನ್ನೆಲ್ಲ ಬಯಲ್ಪಡಿಸಿದರೋ ಅವಳಿಗೆ ಅರ್ಥವಾಯಿತು ಯೇಸು ಕ್ರಿಸ್ತನು ಪ್ರವಾದಿಯಾಗಿದ್ದಾನೆಂದು. ಅಮ್ಮಾ, ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದೆಂದಿಗೂ ನೀರಡಿಕೆ ಆಗೋದಿಲ್ಲ. ಅಯ್ಯ, ಆ ನೀರು ನನಗೆ ಬೇಕು ಅನ್ನುತ್ತಾಳೆ. ಆಗ ಯೇಸು ಹೇಳಿರುವ ಮಾತೇನೆಂದರೆ, ನೀನು ಹೋಗಿ ನಿನ್ನ ಗಂಡನನ್ನು ಕರತಾ. ಅಯ್ಯ, ನನಗೆ ಗಂಡ ಇಲ್ಲ ಅನ್ನುತ್ತಾಳೆ. ಹಾಗಾದರೆ ನಿನ್ನ ಮನೆಯಲ್ಲಿರುವವನು ನಿನ್ನ ಗಂಡನಲ್ಲ. ಅಂದರೆ ಅವಳೊಬ್ಬ ವೇಶ್ಯೆಯಾಗಿದ್ದಳು. ಮನೆಯಲ್ಲಿ ಒಬ್ಬ ಪುರುಷನಿದ್ದ. ಯೇಸು ಅವಳ ಬದುಕನ್ನೆಲ್ಲ ಬಯಲ್ಪಡಿಸುತ್ತಾರೆ. ಅಯ್ಯ, ನನ್ನ ಬದುಕನ್ನೆಲ್ಲ ನೀನು ಬಯಲ್ಪಡಿಸುತ್ತಾ ಇದ್ದಿ. ನೀನು ಸಾಕ್ಷಾತ್ ದೇವರ ಕುಮಾರನಾಗಿದ್ದಿ, ಪ್ರವಾದಿಯಾಗಿದ್ದಿ ಎಂದು ಹೇಳಿ ತನ್ನ ಹಳೆಯ ಹೊಲಸಾದ ಜೀವಿತ ಬಿಟ್ಟು ಬಿಡುತ್ತಾಳೆ. ಆ ನಂತರ ಏನ್ ಮಾಡಿದಳು ಗೊತ್ತಾ? ಸಮಾರ್ಯ ಊರೊಳಗೆ ಹೋಗಿ ಅಲ್ಲಿರುವ ಎಲ್ಲಾ ಜನರೊಂದಿಗೆ ಮಾತಾಡಿ, ಪ್ರಿಯ ಜನರೇ ಬನ್ನಿರಿ, ನನ್ನ ಬದುಕನ್ನೆಲ್ಲ ಬಯಲುಪಡಿಸಿ ಈ ಪಾಪಿಯಾಗಿರುವ ನನ್ನನ್ನು ಪರಿಶುದ್ಧಗೊಳಿಸಿರುವ ಲೋಕರಕ್ಷಕನನ್ನು ನಾನು ಕಂಡುಕೊಂಡಿದ್ದೇನೆ, ಬಂದು ನೋಡಿ ನೀವೇ ಎಂಬುದಾಗಿ ಆ ಊರಿಗೆ ಊರೇ ಕರೆತರ್ತಾಳೆ. ಪ್ರಿಯರೇ, ಯೋಹಾನ ಸುವಾರ್ತೆ ನಾಲ್ಕನೇ ಅಧ್ಯಾಯ ವಚನ ಮೂವತ್ತೊಂಬತ್ತು ನೋಡೋಣ.
ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದ್ದಾನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತನ್ನು ಕೇಳಿ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು. ಆದ್ದರಿಂದ ಸಮಾರ್ಯರು ಆತನ ಬಳಿಗೆ ಬಂದು, ನೀನು ನಮ್ಮಲ್ಲಿ ಇರಬೇಕೆಂದು ಆತನನ್ನು ಬೇಡಿಕೊಳ್ಳಲು ಆತನು ಎರಡು ದಿವಸ ಅಲ್ಲೇ ಇದ್ದನು. ಹೆಚ್ಚು ಜನರು ಆತನ ವಾಕ್ಯವನ್ನು ಕೇಳಿ ನಂಬಿ ಆ ಸ್ತ್ರೀಯನ್ನು ನೋಡಿ, ನಾವು ಇನ್ನು ಮೇಲೆ ನೀನು ಹೇಳಿರುವ ಮಾತಿನ ಮೇಲೆ ಅಲ್ಲ, ನಮ್ಮಷ್ಟಕ್ಕೆ ನಾವೇ ಈತನು ನಿಜವಾಗಿಯೂ ಲೋಕರಕ್ಷಕನಾಗಿದ್ದಾನೆಂದು ತಿಳಿದುಕೊಂಡು ನಂಬುತ್ತೇವೆ ಅಂದರು. ಸಾಕ್ಷಿ ಕೊಡಿರಿ. ಬದಲಾವಣೆ ಹೊಂದಿರುವ ಈ ವೇಶ್ಯೆ, ರಕ್ಷಿಸಲ್ಪಟ್ಟ ಈ ವೇಶ್ಯೆ ಮೌನವಾಗಿರಲಿಲ್ಲ. ನೀವು ಅನೇಕ ಸಾರಿ ಉಪವಾಸವಿದ್ದು ಪ್ರಾರ್ಥಿಸ್ತೀರಿ. ಪ್ರಾರ್ಥಿಸಿದಾಗ ದೇವರು ದರ್ಶಿಸುತ್ತಾರೆ. ಹಾಗೆ ದರ್ಶಿಸಿದಾಗ ನೀವು ನಿಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಿರಿ. ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವವುಳ್ಳ ಸ್ತ್ರೀ ಯೇಸುವಿನ ಉಡಿವಸ್ತ್ರವನ್ನು ಮುಟ್ಟಿದಂತಹ ಕ್ಷಣದಲ್ಲಿಯೇ ಸಂಪೂರ್ಣವಾಗಿ ಸ್ವಸ್ಥ ಮಾಡಲ್ಪಟ್ಟಾಗ ಅವಳೇನ್ ಮಾಡಿದ್ದಳು ಗೊತ್ತಾ? ಮೌನವಾಗಿ ಹೊರಟು ಹೋಗ್ತಾ ಇದ್ದಳು. ಯೇಸು ಹೇಳ್ತಾರೆ, ಯಾರೋ ನನ್ನ ವಸ್ತ್ರ ಮುಟ್ಟಿದ್ದಾರೆ, ಯಾರು ಅದು? ಇನ್ನು ಮುಚ್ಚಿಕೊಳ್ಳುವುದು ಅವಳಿಂದ ಆಗೋದಿಲ್ಲ ಅಂದುಕೊಂಡು ಅವಳು ಮುಂದೆ ಬಂದು, ಸ್ವಾಮಿ, ನಾನೇನಯ್ಯ ಉಡಿ ವಸ್ತ್ರ ಮುಟ್ಟಿದ್ದು? ಮಗಳೇ, ಏನ್ ಜರುಗಿತೆಂದು ಹೇಳಲಾರದೆ ಹೋಗ್ತಾ ಇದೆಯಲ್ಲವೇ, ಸಾಕ್ಷಿ ಕೊಡು ಅಂದಾಗ, ಅಯ್ಯ, ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವದಿಂದ ಬಳಲುತ್ತಾ ಇದೆ, ಯಾವ ವೈದ್ಯನೂ ವಾಸಿ ಮಾಡ್ಲಿಕ್ಕಾಗ್ಲಿಲ್ಲ, ಯಾವ ಔಷಧಿ ವಾಸಿ ಮಾಡ್ಲಿಕ್ಕಾಗ್ಲಿಲ್ಲ, ಆದರೆ ಯೇಸುವೇ, ನಿನ್ನ ಉಡಿ ವಸ್ತ್ರ ಮುಟ್ಟಿದ ತಕ್ಷಣವೇ ನನಗೆ ವಾಸಿಯಾಯಿತು. ಹಾಗಾದ್ರೆ ಇಷ್ಟು ದೊಡ್ಡ ಅದ್ಭುತ ಹೊಂದಿಕೊಂಡು ಸಾಕ್ಷಿ ಕೊಡಲಾರದೆ ಹೋಗ್ತಾ ಇದೆಯಲ್ಲವೇ? ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದಾರಾ? ಮಾಡುತ್ತಾ ಇದ್ದಾರಾ? ಪಾಪಿಷ್ಟ ಜೀವಿತ ಆಗಿರುವಂತಹ ಬದುಕನ್ನು ದೇವರು ಪರಿಶುದ್ಧಗೊಳಿಸಿದ್ದಾರಾ? ಹಾಗಾದರೆ ನಿಮ್ಮ ಸಾಕ್ಷಿಯನ್ನು ತಪ್ಪದೇ ಹಂಚಿಕೊಳ್ಳಬೇಕು. ನಿಮ್ಮ ಜೀವಿತದಲ್ಲಿ ನೀವು ಹೊಂದಿಕೊಂಡಿರುವ ಉಪಕಾರ ಏನೆಂದು ಅನೇಕರಿಗೆ ಹಂಚಿಕೊಳ್ಳಬೇಕು. ಇದನ್ನು ಮರೆಯಬೇಡಿರಿ. ಒಂದು ದಿನ ಡೇವಿಡ್ ಲಿವಿಂಗ್ಸ್ಟನ್ ಎನ್ನುವಂತಹ ಭಕ್ತನು ಆಫ್ರಿಕಾ ದೇಶಕ್ಕೆ ಹೋಗಿ ಸುವಾರ್ತೆ ಸಾರುತ್ತಾ ಇರುವಾಗ ಯಾರೊಬ್ಬರೂ ನಂಬಲಿಲ್ಲ ಪ್ರಿಯರೇ. ಮಾತ್ರವಲ್ಲದೆ ಅದು ನರಮಾಂಸ ಭಕ್ಷಕರಿರುವಂತಹ ಪ್ರಾಂತ್ಯವಾಗಿತ್ತು. ಯಾವಾಗ ಇವನು ಸಿಗುತ್ತಾನೆ, ಕೊಂದುಹಾಕಿ ತಿನ್ನೋಣ ಎಂಬುದಾಗಿ ಅವರು ಕಾದು ಎದುರು ನೋಡ್ತಾ ಇದ್ರು. ಆದರೆ ಡೇವಿಡ್ ಲಿವಿಂಗ್ಸ್ಟನ್ ಎಂಬ ಭಕ್ತನು ಭಯದಿಂದ ಒಂದು ಟೆಂಟ್ ಒಳಗಡೆ ಪ್ರಾರ್ಥಿಸ್ತಾ ಇದ್ರು. ದೇವರೇ, ನಾನು ಮಾಡುವ ಸೇವೆ ಯಾರೂ ನಂಬುತ್ತಾ ಇಲ್ಲ, ಸಾರುವ ಸುವಾರ್ತೆ ಯಾರೂ ಅಂಗೀಕರಿಸುತ್ತಾ ಇಲ್ಲ, ಇಲ್ಲಿ ನಾನು ಮಾಡುವ ಸೇವೆಗೆ ಯಾವ ಪ್ರತಿಫಲ ಇಲ್ಲದೇ ಇರುವುದರಿಂದ ನನ್ನ ಸ್ವಂತ ದೇಶಕ್ಕೆ ತಿರುಗಿ ಹೋಗ್ತೇನೆ ದೇವರೇ, ಹೊರಟು ಹೋಗುತ್ತೇನೆ ದೇವರೇ ಎಂಬುದಾಗಿ ಅವರು ಪ್ರಾರ್ಥಿಸುವ ಸಮಯದಲ್ಲಿ ದೇವರು ಅವನೊಂದಿಗೆ ಮಾತಾಡಿ, ನೀನು ಹೋಗಬಾರದು ಅಂದ್ರು. ನನ್ನ ಪ್ರೀತಿ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು, ಇಲ್ಲೇ ಇರು ಎಂದು ಹೀಗೆ ದೇವರು ಮಾತಾಡುವಾಗ ಹೊರಗಡೆ ಏನೋ ಗಲಾಟೆ ಕೇಳಿಸುತ್ತೆ. ಆ ಗಲಾಟೆ ಏನೆಂಬುದಾಗಿ ಕರ್ಟನ್ ತೆಗೆದು, ಕಿಟಕಿಯ ಕರ್ಟನ್ ತೆರೆದು ನೋಡಿದರೆ ಒಂದು ನಾಯಿಯ ಕಾಲಿಗೆ ಗಾಯವಾಗಿ ರಕ್ತ ಸುರಿಯುತ್ತಾ ಅದು ಹೋಗ್ತಾ ಇತ್ತು. ತಕ್ಷಣವೇ ಆ ಟೆಂಟಿನಿಂದ ಹೊರಗಡೆ ಬಂದು ಆ ಗಾಯಗೊಂಡಿರುವ ನಾಯಿಯನ್ನು ಹಿಡಿಯುವುದಕ್ಕೆ ಪ್ರಯತ್ನ ಮಾಡಿದ್ರೆ ಆ ನಾಯಿ ಏನಾದರೂ ಸಿಗುತ್ತೆ ಅಂತೀರಾ? ಅದು ಓಡಿ ಹೋಗ್ತಾ ಇತ್ತು. ಹಾಗೆ ಓಡಿ ಹೋಗುವ ನಾಯಿಯನ್ನು ಬೆನ್ನಟ್ಟಿ ಹಿಡಿಯುತ್ತಾರೆ. ಹಿಡ್ಕೊಂಡು ತಂದು ಗಾಯಗೊಂಡಿರುವ ಆ ನಾಯಿಯನ್ನು ಆ ಟೆಂಟ್ ಒಳಗೆ ತನ್ನ ಬಳಿಯಲ್ಲಿರುವಂತಹ ಆ ಫಸ್ಟ್ ಏಡ್ ಕಿಟ್ ಇದ್ರೆ ಆ ಗಾಯವನ್ನೆಲ್ಲ ತೊಳೆಯುತ್ತಾರೆ, ಕ್ಲೀನ್ ಮಾಡ್ತಾರೆ, ಪೌಡರ್ ಹಾಕ್ತಾರೆ, ಔಷಧಿ ಹಚ್ಚುತ್ತಾರೆ, ಚೆನ್ನಾಗಿ ಒಂದು ಪಟ್ಟಿಯನ್ನು ಕಟ್ತಾರೆ. ಪ್ರಿಯ ನಾಯಿಯೇ, ದೇವರು ನಿನ್ನನ್ನು ಪ್ರೀತಿಸ್ತಾರೆ, ಆ ಪ್ರೀತಿಯನ್ನು ಈಗೋ ನನ್ನ ಮೂಲಕ ಹೀಗೆ ತೋರಿಸ್ತಿದ್ದಾರೆ ಎಂದು ನಾಯಿಗೆ ಸುವಾರ್ತೆ ಸಾರಿದ್ರು. ಯಾಕೆಂದರೆ ಮನುಷ್ಯರಲ್ಲಿ ಯಾರೂ ಕೇಳಿಸಿಕೊಳ್ಳದೇ ಇರುವುದರಿಂದ. ಆ ನಾಯಿ ಹೊರಗೆ ಹೋಯ್ತು ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ, ದೇವರೇ, ಮನುಷ್ಯರಿಗೆ ನಿನ್ನ ಪ್ರೀತಿ ತೋರಿಸುವ ಪ್ರಯತ್ನ ಮಾಡಿದ್ರೆ ಅವರು ಅರ್ಥ ಮಾಡಿಕೊಳ್ಳಲಿಲ್ಲ, ಕನಿಷ್ಠ ನಾಯಿಗಾದರೂ ನಿನ್ನ ಪ್ರೀತಿ ತೋರಿಸಿದೇನಲ್ಲವೇ ಎಂದು ಹೀಗೆ ಪ್ರಾರ್ಥಿಸುವ ಸಮಯದಲ್ಲಿ ಹೊರಗಡೆ ಮತ್ತೊಂದು ಶಬ್ದ ಕೇಳಿಸುತ್ತೆ. ಮತ್ತೆ ಯಾರು ಬಂದಿದ್ದಾರೆ ಎಂದು ಕಿಟಕಿ ತೆರೆದು ನೋಡಿದರೆ ಅವನು ನೋಡಿದ್ದು ನಂಬಲಿಕ್ಕಾಗ್ಲಿಲ್ಲ. ತಕ್ಷಣವೇ ತನ್ನ ಬಾಗಿಲನ್ನು ತೆರೆಯುತ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ಆ ನಾಯಿ ಮತ್ತೆ ಬಂದಿತ್ತು. ಆ ನಾಯಿ ತಿರುಗಿ ಬಂದಿತು. ಬಾಗಿಲು ತೆರೆಯುತ್ತಾರೆ, ಆ ನಾಯಿ ಮತ್ತೆ ಬರುತ್ತೆ. ತನ್ನ ಜೊತೆಗೆ ಏಳು ನಾಯಿಗಳನ್ನು ಕರತಂದಿತಂತೆ. ಎಷ್ಟು ನಾಯಿಗಳನ್ನು? ಏಳು ನಾಯಿಗಳನ್ನು ಕರತಂದಿತಂತೆ. ವಿಚಿತ್ರವೇನೆಂದರೆ ಪ್ರತಿಯೊಂದು ನಾಯಿಗೂ ಒಂದಲ್ಲ ಒಂದು ಗಾಯ ಇತ್ತಂತೆ. ಆ ನಾಯಿಗಳೆಲ್ಲ ಒಳಗೆ ಬಂದಾಗ ಪ್ರತಿ ನಾಯಿಗೆ ಒಂದೊಂದು ಗಾಯ ಇದ್ದಾಗ ಆ ಗಾಯಗಳನ್ನೆಲ್ಲ ತೊಳೆದ ನಂತರ, ಪಟ್ಟಿ ಕಟ್ಟಿದ ನಂತರ ದೇವರು ಅವನಿಗೆ ಹೇಳ್ತಾರೆ, ಮಗನೇ, ಒಂದು ನಾಯಿ ವಾಸಿಯಾಗಿ ಏಳು ನಾಯಿಗಳನ್ನು ಕರೆತಂದಿತು. ಹಾಗೆಯೇ ಒಬ್ಬನು ಬದಲಾವಣೆ ಹೊಂದುವುದಾದರೆ, ಅವನು ಹೋಗಿ ಏಳು ಜನರನ್ನು ಕರೆತರುವುದಾದರೆ ಈ ಪ್ರಪಂಚವೆಲ್ಲವೂ ಕೂಡ ರಕ್ಷಿಸಲ್ಪಡುತ್ತೆ. ಇದೇ ಸತ್ಯ ಎಂದು ದೇವರು ಹೇಳಿದರು. ಸಹೋದರ ಸಹೋದರಿಯರೇ, ನಿಮಗೊಂದು ವಿಷಯ ಗೊತ್ತಾ? ಈ ದಿನ ಭೂಮಿಯ ಮೇಲೆ ಸುಮಾರು ಏಳುನೂರು ಕೋಟಿ ಜನರಿದ್ದಾರೆ. ರಕ್ಷಿಸಲ್ಪಟ್ಟ ಒಬ್ಬ ಕ್ರೈಸ್ತನು ಏಳು ಜನರಿಗೆ ಸುವಾರ್ತೆ ಸಾರುವುದಾದರೆ ಏಳುನೂರು ಕೋಟಿಗಳಷ್ಟು ಜನರು ರಕ್ಷಣೆಯನ್ನು ಹೊಂದಿಕೊಂಡು ಪ್ರಶಾಂತವಾಗಿ ಜೀವಿಸುತ್ತಾರೆ. ಆ ನಾಯಿ ತಾನು ವಾಸಿಯಾದ ನಂತರ ಮೌನವಾಗಿರಲಿಲ್ಲ ಪ್ರಿಯರೇ. ತಾನು ಹೋಗಿ ತನ್ನೊಂದಿಗೆ ಏಳು ನಾಯಿಗಳನ್ನು ಕರೆತಂದಿತು. ನೀವು ಕೂಡ ಮೌನವಾಗಿರಬೇಡಿರಿ. ನಿಮ್ಮ ಕುಟುಂಬ ದೇವರ ಬಳಿಗೆ ಕರೆತನ್ನಿರಿ. ನಶಿಸಿ ಹೋಗುತ್ತಿರುವ ನಿಮ್ಮ ಸಂಬಂಧಿಕರನ್ನು ಕರೆತನ್ನಿರಿ, ಅವರ ಕುಟುಂಬ ಕರೆತನ್ನಿರಿ. ದುಶ್ಚಟಕ್ಕೆ ಒಳಗಾಗಿ ತಂದೆ ತಾಯಿಗಳನ್ನು ಕಾಡಿಸುವಂತಹ, ನರಕ ಯಾತನೆ ತೋರಿಸುವಂತಹ ಬಹಳಷ್ಟು ಸ್ನೇಹಿತರು ನಿಮಗಿದ್ದಿರಬಹುದು. ಅಂಥವರನ್ನು ಕರೆತನ್ನಿರಿ. ಬದಲಾಯಿಸುವಂತಹ ದೇವರಿದ್ದಾರೆ. ಈ calvary ಸ್ವರ ಕಾರ್ಯಕ್ರಮ ಪ್ರಸಾರ ಮಾಡಲು ಕಾರಣ ಮತಾಂತರ ಮಾಡುವುದಕ್ಕಾಗಿ ಅಲ್ಲ. ಪಾಪಿಷ್ಟ ಮನುಷ್ಯರು ದೇವರ ಸನ್ನಿಧಿಗೆ ಬಂದು ಬದಲಾವಣೆ ಹೊಂದಬೇಕು ಎಂಬ ಉದ್ದೇಶಕ್ಕಾಗಿಯೇ ದೇವರು calvary ಸ್ವರ ಪ್ರಸಾರ ಮಾಡಲಾಗ್ತಿದೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ, ಯೇಸು ನನ್ನನ್ನು ಬದಲಾಯಿಸಿದ್ದಾರೆ ಎನ್ನುವಂಥವ್ರು ಇರುವುದಾದರೆ ಕೈ ತೋರಿಸ್ತೀರಾ? ದೇವರು ನನ್ನನ್ನು ಬದಲಾಯಿಸಿದ್ದಾರೆ ಎನ್ನುವಂಥವ್ರು ಎಷ್ಟೋ ಜನ ಇದ್ರಿ. ಹಾಗಾದ್ರೆ ಆ ನಾಯಿಗಿರುವ ಮನಸ್ಸು ನಮಗಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ. ವಾಸಿಯಾದ ನಾಯಿ ಮೌನವಾಗಿರಲಿಲ್ಲ ಪ್ರಿಯರೇ. ಹೋಗಿ ಏನ್ ಮಾಡೀತು ಹೇಳಿರಿ? ಏಳು ನಾಯಿಗಳನ್ನು ಕರೆತಂದಿತು. ನಾನು ಬದಲಾವಣೆ ಹೊಂದಿದ್ದೇನೆಂದು ಕೈ ತೋರಿಸ್ತಾ ಇದ್ದೀರಲ್ಲವೇ, ಮತ್ತೆ ನೀವೇನ್ ಮಾಡ್ಲಿಕ್ಕಿದ್ದೀರಿ? ಹಾಳಾಗುವಂತಹ, ಪತನವಾಗುವಂತಹ, ನರಕಕ್ಕೆ ಹೋಗುವಂತಹ ಅನೇಕ ಜನರು ನಮ್ಮ ಸುತ್ತಲಿದ್ದಾರೆ. ಅಂಥವರನ್ನು ದೇವರ ಬಳಿಗೆ ಕರೆತನ್ನಿರಿ. ಬದಲಾವಣೆ ಹೊಂದಿದಂಥವರೇ, ಅದು ನಮ್ಮ ಕನಿಷ್ಠ ಜವಾಬ್ದಾರಿಕೆಯಾಗಿದೆ. ಸಮಯವನ್ನು ಕೊಡಿರಿ.
ಸಂತಾನವನ್ನು ಕೊಡಿರಿ. ಮೂರನೇದು ಸಾಕ್ಷಿಯನ್ನು ಕೊಡಿರಿ. ನಾಲ್ಕನೇದಾಗಿ ಏನೆಂದು ನೋಡೋಣ ಬನ್ನಿ. ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಐದನೇ ವಚನ ಓದುತ್ತಿದ್ದೇನೆ. ಹೀಗಿರಲಾಗಿ ಸಿದ್ಧಪಡಿಸಿ ಕೊಡುತ್ತೇವೆಂದು ನೀವು ಮೊದಲು ಹೇಳಿದ ಧರ್ಮದ್ರವ್ಯವನ್ನು ಜಿಪುಣತನದಿಂದ ಕೊಡದೆ ಧಾರಾಳವಾಗಿ ಕೊಡಬೇಕೆಂದು ಹೇಳಿ ಈ ಸಹೋದರರು ಮೊದಲು ನಿಮ್ಮ ಬಳಿಗೆ ಬಂದು ಅದನ್ನು ಕೂಡಿಸುವುದಕ್ಕಾಗಿ ಅವರನ್ನು ಎಚ್ಚರಿಸುವುದಕ್ಕೆ ಇದು ಅವಶ್ಯವೆಂದು ಯೋಚಿಸಿದೆನು. ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಪೈರುಗಳನ್ನು ಕೊಯ್ಯುವನು ಎಂದು ಈ ವಿಷಯವನ್ನು ತಿಳಿದುಕೊಳ್ಳಿರಿ. ಗುಣುಗುಟ್ಟದೆಯೂ ಬಲವಂತವಾಗಿಯೂ ಅಲ್ಲದೆ ಪ್ರತಿಯೊಬ್ಬನು ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರವೇ ಕೊಡಲಿ. ದೇವರು ಉತ್ಸಾಹದಿಂದ, ಬೈಬಲಲ್ಲಿ ಏನಿದೆ ಗೊತ್ತಾ? ಸಂತೋಷದಿಂದ. ಅದಕ್ಕಾಗಿಯೇ ಒಂದು ಹಾಡು ಕೂಡ ಇದೆ, ಸಂತೋಷದಿಂದ ಕೊಡುವಂಥವರಿಗೆ ದೇವರು ಎಷ್ಟೋ ಪ್ರೀತಿಸುವನು ಎಂಬ ಹಾಡಿದೆಯಲ್ಲವೇ? ದೇವರು ಸಂತೋಷದಿಂದ ಕೊಡುವವನ ಮೇಲೆ ಏನಂತೆ ಪ್ರೀತಿ ಇಡುವನು. ಸಂತೋಷದಿಂದ ಕೊಡಿರಿ. ದಶಮ ಭಾಗವು ದೇವರ ಸೊತ್ತಾಗಿದೆ. ಮಲಾಕಿ ಮೂರನೇ ಅಧ್ಯಾಯ ಹತ್ತನೇ ವಚನ ಓದುತ್ತಿದ್ದೇನೆ. ನನ್ನ ಆಲಯದಲ್ಲಿ ಆಹಾರ ಶೂನ್ಯವಾಗದಂತೆ ನೀವು ದಶಮಾಂಶವನ್ನು ಯಾವತ್ತೂ ನನ್ನ ಭಂಡಾರಕ್ಕೆ ತೆಗೆದುಕೊಂಡು ಬನ್ನಿರಿ. ಈ ರೀತಿಯಾಗಿ ನೀವು ನನ್ನನ್ನು ಪರೀಕ್ಷಿಸುವುದಾದರೆ ನಾನು ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಹಿಡಿಯಲಾಗದಷ್ಟು ಸುವರಗಳನ್ನು ಹಿಡಿಯಲಾಗದಷ್ಟು ಸುವರಗಳನ್ನು ಸುರಿಸುವೇನೋ ಇಲ್ಲವೋ ಎಂದು ಹೀಗೆ ಪರೀಕ್ಷಿಸಿರಿ ಎಂದು ಸೇನಾಧೀಶ್ವರನಾದ ಯೆಹೋವನು ನುಡಿಯುತ್ತಾನೆ. ದಶಮ ಭಾಗವು ಅಂದರೆ ನೀವು ಸಂಪಾದಿಸುವ ಸಂಬಳದಲ್ಲಿ ಹತ್ತನೆಯ ಭಾಗ. ಸಾವಿರ ರೂಪಾಯಿ ನೀವು ಸಂಪಾದಿಸುವುದಾದರೆ ಆ ಸಾವಿರ ರೂಪಾಯಿದಲ್ಲಿ ದಶಮ ಭಾಗ ದೇವರಿಗೆ ಕೊಡಬೇಕು. ದೇವರು ಲಕ್ಷ ರೂಪಾಯಿ ನಿಮಗೆ ಕೊಡುವುದಾದರೆ ಆ ಲಕ್ಷ ರೂಪಾಯಿಯಲ್ಲಿ ಹತ್ತು ಸಾವಿರ ರೂಪಾಯಿ ದೇವರಿಗೆ ಕೊಡುವಂಥದ್ದು ದಶಮ ಭಾಗವಾಗಿರುತ್ತೆ. ಅದನ್ನು ನಾವು ದೇವರಿಗೆ ಕೊಡಲಾರದೆ ನಮ್ಮ ಪಾಡಿಗೆ ನಾವೇ ಖರ್ಚು ಮಾಡುವುದಾದರೆ ಅದು ನಮಗೆ ಕ್ಷೇಮ ಅಲ್ಲವೇ ಅಲ್ಲ. ಒಂದು ವೇಳೆ ನಾವು ದೇವರಿಗೆ ಕೊಡಬೇಕಾದ ದಶಮ ಭಾಗವನ್ನು ದೇವರಿಗೆ ಕೊಡದೆ ಖರ್ಚು ಮಾಡುವುದಾದರೆ ಅದಕ್ಕೆ ದೇವರು ಏನನ್ನುತ್ತಾರೆ ಎಂಬುದಾಗಿ ಬೈಬಲ್ನಲ್ಲಿದೆ, ನೋಡೋಣ ಬನ್ನಿ. ಎಂಟನೇ ವಚನ, ನರಮನುಷ್ಯನು ದೇವರಿಂದ ಕದ್ದುಕೊಳ್ಳಬಹುದೇ? ಆದರೆ ನೀವಾದರೂ ನನ್ನಿಂದ ಕದ್ದುಕೊಳ್ಳುತ್ತಿದ್ದೀರಿ. ನಿನ್ನಿಂದ ಏನು ಕದ್ದುಕೊಂಡಿದ್ದೇವೆ ಎಂದು ನೀವು ಕೇಳುತ್ತೀರಲ್ಲವೋ? ದಶಮ ಭಾಗವನ್ನು ಪ್ರತ್ಯೇಕಿಸಬೇಕಾದ ಪದಾರ್ಥ ಕೊಡಲಾರದೆ ಕದ್ದುಕೊಳ್ಳುತ್ತಾ ಇದ್ದೀರಿ. ದಶಮ ಭಾಗ ಕೊಡಲಾರದಂತಹ ಪ್ರತಿಯೊಬ್ಬರೂ ಕೂಡ ದೇವರಿಗೆ ಸಂಬಂಧಪಟ್ಟದ್ದನ್ನು ಕದ್ದುಕೊಳ್ಳುತ್ತಾ ಇದ್ದಾರೆ ಎಂದು ಇಲ್ಲಿ ಕರ್ತನು ಹೇಳುತ್ತಿದ್ದಾರೆ. ಅದು ಒಳ್ಳೆಯದಲ್ಲ ಪ್ರಿಯರೇ. ದೇವರಿಗೆ ಕೊಡಬೇಕಾದ ದಶಮ ಭಾಗ ನಾವು ಕದ್ದುಕೊಳ್ಳುವಂಥದ್ದು.
ಸ್ವತಃ ದೇವರೇ ಹೇಳಿದ್ದಾರೆ, ದಶಮ ಭಾಗ ನನ್ನದಾಗಿದೆ, ನನ್ನ ಸೇವೆಗೆ ಸಂಬಂಧಪಟ್ಟದಾಗಿದೆ, ನನ್ನ ಆಲಯದಲ್ಲಿ ಆಹಾರ ಸಮೃದ್ಧಿಯಾಗಿರುವುದಕ್ಕೋಸ್ಕರ ಕೊಡಬೇಕೆಂದು ನಾನು ಕೊಟ್ಟ ಆಜ್ಞೆಯಾಗಿದೆ. ಆ ಆಜ್ಞೆಯ ಪ್ರಕಾರ ದಶಮ ಭಾಗವನ್ನು ನನ್ನ ಆಲಯಕ್ಕೆ ತನ್ನಿರಿ. ಹಾಗೆ ನೀವು ಕೊಟ್ಟು ನನ್ನನ್ನು ಪರಿಶೀಲಿಸಿ ಪರೀಕ್ಷಿಸಿ ನೋಡಿರಿ, ಪರಲೋಕ ಬಾಗಿಲುಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದಷ್ಟು ವಿಸ್ತಾರವಾಗಿ ನಾನು ನಿಮ್ಮನ್ನು ಆಶೀರ್ವದಿಸುತ್ತೇನೆಂದು ದೇವರು ಹೇಳ್ತಾರೆ. ಇದು ನಿಜವಾಗಿದೆಯಾ? ದೇವರಿಗೆ ಕೊಟ್ಟರೆ ದೇವರು ಆಶೀರ್ವದಿಸುತ್ತಾರೆ ಅಂತೀರಾ? ಖಚಿತವಾಗಿಯೂ ದೇವರು ಆಶೀರ್ವದಿಸ್ತಾರೆ ಎಂದು ನಂಬುವಂಥವರಿದ್ದರೆ ಕೈ ತೋರಿಸ್ತೀರಾ? ಹಾಗಾದ್ರೆ ಒಬ್ಬ ಸಹೋದರನ ಸಾಕ್ಷಿ ಹೇಳ್ತೇನೆ ಕೇಳಿ. ನಮ್ಮ ಸಭೆಯಲ್ಲಿನ ಒಬ್ಬ ಸಹೋದರ ಆರ್ಥಿಕ ಸಮಸ್ಯೆ ಹಾದು ಹೋಗ್ತಾ ಇದ್ದ. calvary ಸ್ವರಕ್ಕೆ ಕನಿಷ್ಠ ಒಂದು ಕಾರ್ಯಕ್ರಮಕ್ಕಾದರೂ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ತನ್ನ ಬೈಕನ್ನೇ ಅಡುವಾಗಿಟ್ಟು ಮೊಟ್ಟ ಮೊದಲು ಸಾರಿ ದೇವರಿಗೆ ಕಾಣಿಕೆ ಕೊಟ್ಟರು. ಆ ಸಹೋದರ ಹೇಳ್ತಾನೆ, ಈ ದಿನ ನನಗೆ ಮೂರು ಟ್ರಾನ್ಸ್ಪೋರ್ಟ್ ಆಫೀಸರ್ಸ್ಗಳಿವೆ, ಸುಮಾರು ಹದಿನೈದು ವಾಹನಗಳನ್ನು ದೇವರು ಕೊಟ್ಟಿದ್ದಾರೆ, ಸುಮಾರು ಮುನ್ನೂರ ಇಪ್ಪತ್ತೇಳು ಸಾರಿ calvary ಸರಕ್ಕೆ ಸಹಾಯ ಮಾಡಿದ್ದೇನೆ ಅನ್ನುತ್ತಾರೆ. ಆ ಸಹೋದರ ಎರಡು ಸಾವಿರದ ಒಂಬತ್ತರಿಂದ ಈ ದಿನಕ್ಕೂ ಕೂಡ ಒಂದು ಭಾನುವಾರವೂ ಕೂಡ ತಪ್ಪಿಸದೆ ಸಭೆಗೆ ಬರ್ತಿದ್ದಾರೆಂದು ಹೇಳಿದ್ದಾರೆ. ದೇವರ ರಾಜ್ಯಕ್ಕೋಸ್ಕರ ನಾವು ಕೊಡುವ ಹಾಗೆ ದೇವರು ನಮ್ಮನ್ನು ಬಹಳವಾಗಿ ಆಶೀರ್ವದಿಸಿದ್ದಾರೆ. ಇಲ್ಲಿವರೆಗೂ ಸುಮಾರು ನೂರು ಜನರನ್ನು ದೇವರ ಸನ್ನಿಧಿಗೆ ನಡೆಸಿದ್ದೇನೆ ಅಂದರು. ಹಾಗಾದರೆ ನಮ್ಮ ಸಂಗತಿಯೇನು? ದೇವರಿಗೆ ಕೊಡುವುದರಲ್ಲಿ ದೊಡ್ಡ ಆಶೀರ್ವಾದ ಇದೆ ಪ್ರಿಯರೇ. ಸಂತೋಷದಿಂದ ಜೀವಿಸಲು ಬಯಸುವುದಾದರೆ ದೇವರಿಗೆ ಸಮಯ ಕೊಡಿರಿ, ಸಂತಾನವನ್ನು ಕೊಡಿರಿ, ಸಾಕ್ಷಿಯನ್ನು ಕೊಡಿರಿ, ಕೊನೆಯದಾಗಿ ಸಂತೋಷದಿಂದ ಕೊಡಿರಿ. ಬನ್ನಿರಿ, ಎಲ್ಲರೂ ಸೇರಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ತಂದೆಯೇ, ಶ್ರೇಷ್ಠವಾದ ನಿಮ್ಮ ಸನ್ನಿಧಿಯಲ್ಲಿ ದಿವ್ಯವಾದ ನಿಮ್ಮ ವಾಕ್ಯದಿಂದ ಮಾತನಾಡಿದ್ದೀರಿ. ಸಂತೋಷದಿಂದ ನಾವು ಜೀವಿಸಬೇಕಾದರೆ ದೇವರೇ, ನಾವು ಸಮಯವನ್ನು ನಿಮಗೆ ಕೊಡಬೇಕು, ನಮ್ಮ ಸಂತಾನ ನಿಮಗೆ ಅರ್ಪಿಸಿಕೊಡಬೇಕು, ನಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಬೇಕು, ಸಂತೋಷದಿಂದ ಕಾಣಿಕೆಗಳನ್ನು ಕೊಡಬೇಕು. ಈ ನಾಲ್ಕು ಅಮೂಲ್ಯವಾದ ಸೂತ್ರಗಳನ್ನು, ಸತ್ಯಗಳನ್ನು ನಮ್ಮ ಜೀವನ ಇಡೀ ಕ್ರಿಯೆಯಲ್ಲಿಡುವಂತಹ ಕೃಪೆ ಮಹಾಧನ್ಯತೆ ಕೊಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.